ಟ್ರ್ಯಾಕ್ಟರ್ ಮೂಲಕ ಮಾಡ್ತೀವಿ ಅಂತ ಟ್ರ್ಯಾಕ್ಟರ್ ತಗೋಬಂದು ಚಳುವಳಿ ಮಾಡ್ತೀವಿ ಅಂದ್ರೆ ಟ್ರ್ಯಾಕ್ಟರ್ ಮೂಲಕ ಟು ದಿ ಕೋರ್ಟ್ ಅವರು ಏನ್ ಹೇಳಿದ್ರು ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು ಶಾಂತಿಯುತ ಮಾಡಿ ಇವರು ಶಾಂತಿಯುತವಾಗಿ ಮಾಡೋದ್ರ ಬದಲು ಇವರು ಕಾನೂನನ್ನು ಕೈ ತಗೊಳ್ಳಿಕ್ಕೆ ಪ್ರಾರಂಭ ನಾನು ಮೂರು ಜನ ಮಿನಿಸ್ಟ್ರಿಗಳನ್ನ ಕಳಿಸ್ಕೊಟ್ಟೆ ನಾವು ಕಾನೂನು ಪ್ರಕಾರ ಹೋಗ್ಬೇಕಲ್ವ ಸರ್ಕಾರ ಅಂತಂದ್ರೆ ಏನು ಅವರು ಕೇಳೋದಕ್ಕೆ ನಮ್ದೇನ್ ತಕರಾರ ಇಲ್ಲ ಚಳವಳಿ ಮಾಡೋದಕ್ಕೆ ತಕರಾರಿಲ್ಲ ಹೋರಾಟ ಮಾಡೋದಕ್ಕೆ ತಕರಾರಿಲ್ಲ ಆದರೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಕಾನೂನನ್ನ ಯಾರು ಕೂಡ ಕೈ ತಗೊಳಬಾರದು ಕಾನೂನು ಕೈ ತಗೊಂಡು ಸಾರ್ವಜನಿಕರಿಗೆ ತೊಂದರೆ ಆದರೆ ಸರ್ಕಾರ ಕಣ್ಣು ಮುಚ್ಚಿಕೊಂಡು ಆಗಲ್ಲ ಅವ್ರು ಹೇಳ್ತಾರ್ರಿ ಅವ್ರಿಗೆ ಬೇಕಾದ್ರೂ ಫೋಟೋಗಳು ತೋರಿಸ್ತೀನಿ ಅವರು ಹೊಡೆದಿರೋದು ನುಗ್ಗೋದು ರಸ್ತೆ ಮೇಲೆ ಯಾಕೆ ಕೂತ್ಕೊಂಡ್ರು ಬಂದು ಸ್ವಾಮೀಜಿ ಕಲ್ಲಿ ಕಲ್ಲಿ ಇಪ್ಪತ್ ಜನಕ್ಕೂ ಹೆಚ್ಚು ಪೊಲೀಸ್ನವ್ರಿಗೆ ಏಟ್ ಬಿದ್ದು ಗಾಯ ಆಗಿದೆಯಲ್ಲ ಹೆಂಗಾಯ್ತು ಏನ್ ಪೊಲೀಸ್ನವ್ರೇ ಎಸ್ಕಂಡ್ರ ಅಲ್ಲ ನಾನ್ ಹೇಳಿದ್ರು ಎವಿಡೆನ್ಸ್ ಇದೆ ಅವ್ರು ಹೇಳದಕ್ಕೆ ಎವಿಡೆನ್ಸ್ ಇಲ್ಲ ಸಾರ್ವಜನಿಕ ಜನ ತೀರ್ಮಾನ ಮಾಡುತ್ತೇವೆ ಜನರು ಇದಾರಲ್ಲ ಜನರು ತೀರ್ಮಾನ ಮಾಡ್ತೇವೆ